ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತದ ಪ್ರಮುಖ ಪ್ರಧಾನಮಂತ್ರಿಗಳು ಮತ್ತು ಅವರ ಪ್ರಮುಖ ಕೊಡುಗೆಗಳನ್ನು ಒಂದೊಂದಾಗಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೆಯವರು ಜವಾಹರ್ಲಾಲ್ ನೆಹರು. ಇವರು ಭಾರತದ ಮೊದಲ ಮತ್ತು ಅತಿ ದೀರ್ಘಾವಧಿಯ ಪ್ರಧಾನಮಂತ್ರಿ ಎಂಬ ಬಿರುದನ್ನು ಪಡ್ಕೊಂಡಿದ್ದಾರೆ. ಅದರ ಜೊತೆಗೆ ಪಂಚಶೀಲ, ಅಲಿಪ್ತ ನೀತಿ ಇವುಗಳನ್ನು ಜಾರಿಗೆ ತಗೊಂಬಂದವರು ಅಥವಾ ಪರಿಚಯಿಸಿದವರು. ಅದರ ಜೊತೆಗೆ ಯೋಜನಾ ಆಯೋಗ, ಪ್ರಸ್ತುತ ಇದು ನೀತಿ ಆಯೋಗ ಅಂತ ಇದೆ, ಇದನ್ನು ಸ್ಥಾಪನೆ ಮಾಡ್ತಾರೆ. ಇದು ಇವರ ಪ್ರಮುಖ ಕೊಡುಗೆ. ಗುಲ್ಜಾರಿಲಾಲ್ ನಂದಾ ಇವರು ಭಾರತದ ಎರಡನೇ ಪ್ರಧಾನಿ. ಪ್ರಧಾನಿ ಅನ್ನೋಕ್ಕಿಂತ ಹಂಗಾಮಿ ಪ್ರಧಾನಿ ಅಂತಲೇ ಹೇಳ್ಬೋದು. ಎರಡು ಬಾರಿ ಹಂಗಾಮಿ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ ಏಕೈಕ ವ್ಯಕ್ತಿ. ಮೊದಲನೇದಾಗಿ ಜವಾಹರ್ಲಾಲ್ ನೆಹರು ಅವರ ನಿಧನದ ನಂತರ, ಮತ್ತೆರಡನೇದಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಿಧನ ಆಗ್ತಾರಲ್ಲ 1966ರಲ್ಲಿ, ಆವಾಗ ಎರಡು ಬಾರಿ ಹಂಗಾಮಿ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಇನ್ನು ಮೂರನೇ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವರ ಪ್ರಮುಖ ಘೋಷಣೆ ಏನಪ್ಪ ಅಂದರೆ ಜೈ ಜವಾನ್ ಜೈ ಕಿಸಾನ್. ಮತ್ತು ಅದರ ಜೊತೆಗೆ 1965ರ ಇಂಡೋ ಪಾಕ್ ಯುದ್ಧದ ನಾಯಕತ್ವ ಕೂಡ ಇವರು ವಹಿಸ್ಕೊಂಡಿರ್ತಾರೆ. ಅದರ ಜೊತೆಗೆ ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ವಿದೇಶದಲ್ಲಿ ಮರಣ ಹೊಂದಿದ ಏಕೈಕ ಪ್ರಧಾನಿ. ಅಂದರೆ ತಾಷ್ಕೆಂಟ್ ಒಪ್ಪಂದಕ್ಕೆ ಸೈನ್ ಹಾಕಕ್ಕೆ ಹೋಗಿರ್ತಾರೆ, ಆವಾಗ ವಿದೇಶದಲ್ಲಿ ಮರಣ ಹೊಂದ್ತಾರೆ. ಹಾಗಾಗಿ ವಿದೇಶದಲ್ಲಿ ಮರಣ ಹೊಂದಿದ ಏಕೈಕ ಪ್ರಧಾನಿ. ಇನ್ನು ನಾಲ್ಕನೇದಾಗಿ ಇಂದಿರಾ ಗಾಂಧಿ, ಭಾರತದ ಮೊದಲ ಮಹಿಳಾ ಪ್ರಧಾನಿ ಇವರು. ಯಾರು? ಇಂದಿರಾ ಗಾಂಧಿಯವರು. ಅದರ ಜೊತೆಗೆ 1971ರ ಬಾಂಗ್ಲಾ ವಿಮೋಚನಾ ಯುದ್ಧ, ಬ್ಯಾಂಕುಗಳ ರಾಷ್ಟ್ರೀಕರಣ, ತುರ್ತು ಪರಿಸ್ಥಿತಿ. ಇದ್ರ ಜೊತೆಗೆ ಬ್ಯಾಂಕುಗಳ ರಾಷ್ಟ್ರೀಕರಣ, ತುರ್ತು ಪರಿಸ್ಥಿತಿ ಬಹಳನೇ ಇವರ ಟೈಮಲ್ಲಿ ವಿವಾದಕ್ಕೆ ಕಾರಣ ಆಗಿತ್ತು. ಅದಾದ ನಂತರ ಆಪರೇಷನ್ ಬ್ಲೂ ಸ್ಟಾರ್, 1984ರಲ್ಲಿ ಆಪರೇಷನ್ ಬ್ಲೂ ಸ್ಟಾರ್ ಮಾಡ್ತಾರೆ. ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಒಳಗೊಂಡಂತಹ ವೆಬ್ಸೈಟ್ ಲಿಂಕು ನಿಮಗೆ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿ ಈ ಭಾರತದ ಪ್ರಧಾನಿಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಜೊತೆಗೆ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಕ್ವಿಜ್ ಕೂಡ ಇರ್ತದೆ, ಅದನ್ನು ಕೂಡ ನೀವು ನೋಡಬಹುದು. ಇನ್ನು ಐದನೆಯವರು ಮೊರಾರ್ಜಿ ದೇಸಾಯಿ, ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಿ. ನೋಡಿ, ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಿಯವರು ಯಾರು? ಮೊರಾರ್ಜಿ ದೇಸಾಯಿ ಅವರು. ಅತ್ಯಂತ ಹಿರಿಯ ವಯಸ್ಸಿನ ಪ್ರಧಾನಿಯವರು. ಅವರು ಪ್ರಧಾನಮಂತ್ರಿಯಾದಾಗ ಅವರಿಗೆ ವಯಸ್ಸು 81 ಇರುತ್ತೆ. ಅತ್ಯಂತ ಹಿರಿಯ ವಯಸ್ಸಿನ ಪ್ರಧಾನಮಂತ್ರಿ ಅಂದರೆ ಯಾರಪ್ಪ ಅಂದರೆ ಮೊರಾರ್ಜಿ ದೇಸಾಯಿ ಅವರು. ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿದ ಮೊದಲ ವ್ಯಕ್ತಿ. ಅಂದರೆ ಪ್ರಧಾನಮಂತ್ರಿ ಇರುವಾಗಲೇ ಆ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತಾರೆ. ಕೊಟ್ಟಂತಹ ಮೊದಲ ವ್ಯಕ್ತಿ ಇವರು, ಪ್ರಧಾನಿ ಇವರಾಗಿದ್ದಾರೆ. ಅದರ ಜೊತೆಗೆ ಚೌಧರಿ ಚರಣ್ ಸಿಂಗ್ ಅಂತ ಬರ್ತಾರೆ. ಚರಣ್ ಸಿಂಗ್ ಸಂಸತ್ತಿನ ಅಧಿವೇಶನವನ್ನು ಎದುರಿಸದ ಏಕೈಕ ಪ್ರಧಾನಿಯವರು. ಅಂದರೆ ಮಳೆಗಾಲ ಚಳಿಗಾಲ ಅಧಿವೇಶನ ಹಂಗಿರುತ್ತಲ್ಲ, ಆ ಅಧಿವೇಶನಕ್ಕೆ ಭಾಗವಹಿಸದೇನೆ ಅಧಿಕಾರ ವಹಿಸಿಕೊಂಡ ಪ್ರಧಾನಿ ಇವರು. ಇನ್ನು ಏಳನೆಯವರು ರಾಜೀವ್ ಗಾಂಧಿ, ಅತ್ಯಂತ ಕಿರಿಯ ವಯಸ್ಸಿನ ಪ್ರಧಾನಿ. ಇವರು ಪ್ರಧಾನಿಯಾದಾಗ ಇವರಿಗೆ ವಯಸ್ಸು 40 ವರ್ಷ ಇತ್ತು. ಅದೇ ರೀತಿ ಇವರು ತಂದಿರುವಂತಹ ಮಹತ್ತರ ಬದಲಾವಣೆಗಳು ಏನಪ್ಪಾ ಅಂತಂದರೆ ಪಕ್ಷಾಂತರ ನಿಷೇಧ ಕಾಯ್ದೆ. ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ತಂದಂಥದ್ದು ಇವರ ಕಾಲದ ಪ್ರಮುಖ ಸುಧಾರಣೆ. ಅದರ ಜೊತೆಗೆ ಸಂವಿಧಾನಕ್ಕೆ 61ನೇ ತಿದ್ದುಪಡಿ ತೊಗೊಂಬರ್ತಾರೆ. ಆ 61ನೇ ತಿದ್ದುಪಡಿ ಮೂಲಕ ಮತದಾನದ ವಯಸ್ಸು 21 ಇರ್ತದೆ. ಇದು ಮತ್ತು ತಿದ್ದುಪಡಿ ಮಾಡೋಕ್ಕಿಂತ ಮುಂಚೆ ಮತದಾನದ ವಯಸ್ಸು 21 ಇರುತ್ತೆ. ಅದಾದ ನಂತರ ಇದು 61ನೇ ತಿದ್ದುಪಡಿ ಮಾಡಿ ಆ ಮತದಾನ ವಯಸ್ಸನ್ನು 21ರಿಂದ 18 ವರ್ಷಕ್ಕೆ ಇಳಿಸ್ತಾರೆ. ಇವಾಗ ಪ್ರಸ್ತುತ 18 ವಯಸ್ಸಕ್ಕೆ ಮತದಾನ ವಯಸ್ಸಿದೆಯಲ್ಲ, ಅದು ಇವರ ಕಾಲದಿಂದಲೇ ಜಾರಿಯಾಗಿದೆ. VP Singh ಇವರ ಕಾಲಾವಧಿಯಲ್ಲಿ ಆಗಿರುವಂತಹ ಪ್ರಮುಖ ಘಟನೆ ಮತ್ತು ಕೊಡುಗೆ, ಇವರ ಕೊಡುಗೆ ಏನಪ್ಪ ಅಂದರೆ ಮಂಡಲ್ ಆಯೋಗದ ವರದಿ ಇವರು ಜಾರಿಗೊಳಿಸ್ತಾರೆ. ಇದು OBC ಮೀಸಲಾತಿಗೆ ಸಂಬಂಧಪಟ್ಟಂತಹ ಆಯೋಗ ಮಂಡಲ್ ಆಯೋಗ. ಅವಿಶ್ವಾಸ ನಿರ್ಣಯದ ಮೂಲಕ ಪದಚ್ಯುತಿಗೊಂಡ ಮೊದಲ ಪ್ರಧಾನಿ. ಅಂದರೆ ಒಂದು ಸರ್ಕಾರನ ರಚನೆ ಮಾಡಬೇಕಂತಂದ್ರೆ ಇಂತಿಷ್ಟು ಸ್ಥಾನಗಳು ಅವಶ್ಯಕತೆ ಇರ್ತದೆ. ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಬೇಕಾದ್ರೆ ಎಷ್ಟು ವಿಧಾನಸಭೆಯ ಅವಶ್ಯಕತೆ, ವಿಧಾನಸಭೆ ಕ್ಷೇತ್ರಗಳ ಅವಶ್ಯಕತೆ ಇದೆ ಮತ್ತು ಲೋಕಸಭೆಯಲ್ಲಿ ಎಷ್ಟರ ಅವಶ್ಯಕತೆ ಇದೆ, ಅವುಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಅವಿಶ್ವಾಸ ನಿರ್ಣಯ ಆಗದೇ ಇರೋದ ಕಾರಣದಿಂದ ಇವ್ರನ್ನ ಪದಚ್ಯುತಿಗೊಳ್ಳದಂಥ ಮೊದಲ ಪ್ರಧಾನಿ ನೋಡಿ ಇವರು VP Singh ಅವರು. ಇನ್ನು ಒಂಬತ್ತನೇವರು ಚಂದ್ರಶೇಖರ್, ಯಂಗ್ ಟರ್ಕ್ ಎಂದು ಕರೆಯಲ್ಪಡ್ತಾರೆ ಇವರು. ಯಂಗ್ ಟರ್ಕ್ ಎಂದು ಕರೆಯಲ್ಪಡ್ತಾರೆ. ಯಾವುದೇ ಸರ್ಕಾರಿ ಹುದ್ದೆ ಇಲ್ಲದೆ ನೇರವಾಗಿ ಪ್ರಧಾನಿಯಾದವರು. ಇವರು ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ಸರ್ಕಾರಿ ಹುದ್ದೆ ಇಲ್ಲದೇನೆ ನೇರವಾಗಿ ಪ್ರಧಾನಿಯಾದವರು. ಉದಾಹರಣೆಗೆ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯವರು ರಾಜ್ಯಸಭೆಯಿಂದ ಆಯ್ಕೆ ಆಗ್ತಾರೆ. ಆಯ್ಕೆ ಆದರೂ ಸಹಿತ ಅವರು ಅದಕ್ಕೂ ಮುನ್ನ RBI ಬ್ಯಾಂಕಿನ ಗವರ್ನರ್ ಆಗಿರ್ತಾರೆ. ಅಂತಹ ಯಾವುದೇ ಒಂದು ಸರ್ಕಾರಿ ಹುದ್ದೆ ಇಲ್ಲದೇನೆ ನೇರವಾಗಿ ಪ್ರಧಾನಿಯಾದಂತಹ ವ್ಯಕ್ತಿ ಯಾರಪ್ಪ ಅಂದರೆ ಚಂದ್ರಶೇಖರ್ ಇವರು. ಇವರಿಗೆ ಯಂಗ್ ಟರ್ಕ್ ಎಂದು ಸಹ ಕರೀತಾರೆ. PV Narasimha Rao 10ನೆಯವರು PV Narasimha Rao. ಇವರು ದಕ್ಷಿಣ ಭಾರತದಿಂದ ಆಯ್ಕೆಯಾದ ಮೊದಲ ಪ್ರಧಾನಿ ನೋಡಿ. ಇದಕ್ಕೂ ಮುಂಚೆ ಪ್ರಧಾನಿಯಾದವರು ಎಲ್ಲ ಉತ್ತರ ಭಾರತದಿಂದ ಆಯ್ಕೆಯಾಗ್ತಿದ್ರು. ದಕ್ಷಿಣ ಭಾರತದಿಂದ ಆಯ್ಕೆಯಾದ ಮೊದಲ ಪ್ರಧಾನಿ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಯಾವ ರಾಜ್ಯದಿಂದ ಇವರು ಬರ್ತಾರೆ ಅಂತ. ಅದರ ಜೊತೆಗೆ LPG ಸುಧಾರಣೆಗಳು, ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಇವುಗಳ ಪಿತಾಮಹ ಅಂತ ಕರೀತಾರೆ. ಯಾರಿಗೆ?
PV Narasimha Rao ಅವರಿಗೆ. ಇದಕ್ಕೆ ಸಹಾಯ ಮಾಡಿದವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಇದರ ಹಿನ್ನೆಲೆ ಇರೋದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಒಂದು ಕೊಡುಗೆನ ಅಂತ ಹೇಳ್ಬೋದು. ಅದೇ ರೀತಿ 73ನೇ ಮತ್ತು 74ನೇ ತಿದ್ದುಪಡಿ ಪಂಚಾಯತ್ ರಾಜ್ ಏನು ಮಾಡ್ತಾರಲ್ಲ ಇವರ ಕಾಲದಲ್ಲಿ, ಇದು ಕೂಡ ಬಹಳ ಮಹತ್ತರವಾದಂತಹ ಬದಲಾವಣೆ ಇವರ ಕಾಲದಲ್ಲಿ ಆಗಿರುವಂತಹದ್ದು. ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಇವರು 11ನೆಯವರು. ಅತ್ಯಂತ ಕಡಿಮೆ ಅವಧಿಗೆ ಪ್ರಧಾನಿಯಾಗಿದ್ದರು. ಎಷ್ಟು? 13 ದಿನ. ಅತ್ಯಂತ ಕಡಿಮೆ ಅವಧಿ 13 ದಿನ ಮಾತ್ರ ಪ್ರಧಾನಿಯಾಗಿದ್ದರು. ಯಾವಾಗ? 1996ರಲ್ಲಿ. ಇವರ ಕಾಲದಲ್ಲಿ ಪೋಖ್ರಾನ್ 2 ಅಣುಶಕ್ತಿ ಪರೀಕ್ಷೆ ಆಯಿತು 1998ರಲ್ಲಿ. ಅದಾದ ನಂತರ ಮತ್ತೆ ಒಂದ್ಸಾರಿ 1999ರಲ್ಲಿ ಪ್ರಧಾನಿ ಆಗ್ತಾರೆ. ಪ್ರಧಾನಿಯಾದಾಗ ಪೂರ್ಣಾವಧಿ ಪೂರೈಸಿದ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಿ. ಇದಕ್ಕೂ ಮುಂಚೆ ಮೊರಾರ್ಜಿ ದೇಸಾಯಿ ಅವರು ಕಾಂಗ್ರೆಸ್ಸೇತರ ಪ್ರಧಾನಿ ಆಗಿರ್ತಾರೆ. ಆದರೆ ಅವರು ರಾಜೀನಾಮೆ ಕೊಡ್ತಾರೆ. ಯಾವ ಕಾರಣ ಕೊಡ್ತಾರೆ ಅದು ಸ್ಪಷ್ಟವಾದಂತಹ ಮಾಹಿತಿ ಒಳಗೊಂಡಿರುವಂತಹ ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಅಲ್ಲಿ ನೀವು ಓದ್ಕೋಬಹುದು. ಪೂರ್ಣಾವಧಿ ಪೂರೈಸಿದ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಿ ಇವರು ಯಾರು? ಅಟಲ್ ಬಿಹಾರಿ ವಾಜಪೇಯಿ ಅವರು. ಇದಾದ ನಂತರ ನಮ್ಮ ಹೆಮ್ಮೆಯ ಪ್ರಧಾನಿ ಅಂದರೆ ನಮ್ಮ ಕರ್ನಾಟಕದಿಂದ ಆಯ್ಕೆಯಾದಂತಹ ಏಕೈಕ ವ್ಯಕ್ತಿ, ಆಯ್ಕೆಯಾದಂತಹ ಕರ್ನಾಟಕದಿಂದ ಆಯ್ಕೆಯಾದಂತಹ ಏಕೈಕ ಪ್ರಧಾನಿಯವರು ಯಾರು? HD ದೇವೇಗೌಡರವರು. HD Deve Gowda ಅವರು ರಾಜ್ಯಸಭೆಯ ಸದಸ್ಯರಾಗಿ ಪ್ರಧಾನಿ ಹುದ್ದೆಗೇರಿದವರು. ಅಂದರೆ ಇವರು ಯಾವುದೇ ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧಿಸದೆ ರಾಜ್ಯಸಭೆಯಿಂದ ಸದಸ್ಯರಾಗಿ ಅದಾದ ನಂತರ ಪ್ರಧಾನಿ ಹುದ್ದೆಗೇರಿದವರು. 13ನೆಯವರು I K Gujral. I K Gujral ಅವರು ಭಾರತದ 13ನೇ ಪ್ರಧಾನಿಯವರು. ಇವರ ಕಾಲದಲ್ಲಿ ಅಂತಹ ಘಟನೆಗಳು ಯಾವುದು ಕೂಡ ಅಥವಾ ಕೊಡುಗೆಯನ್ನು ಆಗಿಲ್ಲ. ಒಂದೇ ಒಂದು ಕೊಡುಗೆ ಏನಪ್ಪ ಅಂದರೆ ಗುಜ್ರಾಲ್ ಸಿದ್ಧಾಂತ, ವಿದೇಶಾಂಗ ನೀತಿಗೆ ಬಹಳ ಪ್ರಸಿದ್ಧಿ ಅಂತ ಇವರು. ಇವರ ಕಾಲದಲ್ಲಿ ಆಗಿರುವಂಥದ್ದು ಗುಜ್ರಾಲ್ ಸಿದ್ಧಾಂತ. ಇನ್ನು 14ನೆಯವರು ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ಇವರು ನೋಡಿ, ಇವರ ವಿಶೇಷತೆ ಏನಪ್ಪ ಅಂದರೆ ಆರ್ಥಿಕ ತಜ್ಞರು ಮತ್ತು RBI governor ಆಗಿದ್ದರು. ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಇವರು ರಾಜ್ಯಸಭೆ ಸದಸ್ಯರಾಗಿ ಅದಾದ ನಂತರ ಪ್ರಧಾನಿ ಹುದ್ದೆಗೆ ಇರ್ತಾರೆ. ಇವರ ಕಾಲದಲ್ಲಿ ಬಂದಿರುವಂತಹ ಪ್ರಮುಖ ಸುಧಾರಣೆಗಳಾಗಲಿ ಕಾಯ್ದೆಗಳಂದ್ರೆ ಮೊದಲನೇದಾಗಿ ನಾವು ನೋಡ್ಬೇಕಂದ್ರೆ RTI, right to information ಕಾಯ್ದೆ ಜಾರಿಗೆ ಬರುತ್ತೆ. ಅದಾದ ನಂತರ ಮನರೇಗಾ.
ಮನ್ರೇಗಾ ಏನಿದೆಯಲ್ಲ, ಇದು ಉದ್ಯೋಗ ಖಾತ್ರಿ, ವರ್ಷದಲ್ಲಿ 100 ದಿನ ಉದ್ಯೋಗ ಖಾತ್ರಿಪಡಿಸುವಂತಹ ಯೋಜನೆ ಏನಿದೆಯಲ್ಲ, ಆ ಯೋಜನೆ ಇವರ ಕಾಲದಲ್ಲೇ ಜಾರಿಗೆ ಬಂದಿದ್ದು. ಮತ್ತು ಅಮೆರಿಕ ಜೊತೆಗಿನ ಪರಮಾಣು ಒಪ್ಪಂದ ಇವರ ಕಾಲದಲ್ಲೇ ಆಗಿದ್ದು ನೋಡಿ. ಅಮೆರಿಕ ಜೊತೆಗೆ ಪರಮಾಣು ಒಪ್ಪಂದ ಆಗಿರ್ತದೆ ಇವ್ರ ಜೊತೆ, ಇವ್ರ ಕಾಲದಲ್ಲೇ ಅದು ಆಗಿರೋದು. ಇನ್ನು 15ನೇ ಅವರು ಶ್ರೀ ನರೇಂದ್ರ ಮೋದಿ. ಪ್ರಸ್ತುತವಾಗಿದ್ದಾರಲ್ಲ ನರೇಂದ್ರ ಮೋದಿ ಅವರು 15ನೇ ಪ್ರಧಾನಮಂತ್ರಿ. ಸ್ವತಂತ್ರ ನಂತರ ಜನಿಸಿದ ಮೊದಲ ಪ್ರಧಾನಿಯವರು. ಅಂದರೆ ಇಷ್ಟುವರೆಗೂ ನಾವು ಏನು ನೋಡಿದ್ವಲ್ಲ, ಅವರೆಲ್ಲರೂ ಸ್ವತಂತ್ರ ಪೂರ್ವದಲ್ಲಿ ಜನಿಸಿದವರು. ಸ್ವತಂತ್ರ ನಂತರ ಜನಿಸಿದ ಮೊದಲ ಪ್ರಧಾನಿ ವ್ಯಕ್ತಿ ಯಾರಪ್ಪ ಅಂದರೆ ಅವರು ನರೇಂದ್ರ ಮೋದಿ ಅವರು. ಇವರ ಕಾಲದಲ್ಲಿ ಬಂದಿರುವಂತಹ ಪ್ರಮುಖ ಸುಧಾರಣೆ ಕೊಡುಗೆಯನ್ನು ನಾವು ನೋಡಿದ್ರೆ GST, goods and service tax, ಇದು ಕೂಡ ಇವರ ಕಾಲದಲ್ಲಿ ಬರುತ್ತೆ. ನೋಟು ಅಮಾನ್ಯೀಕರಣ, ಅದ್ರ ಜೊತೆಗೆ ಆರ್ಟಿಕಲ್ 370, 370 ವಿಧಿಯನ್ನು ರದ್ದುಪಡಿಸ್ತಾರೆ. ಅದ್ರ ಜೊತೆಗೆ ನಾನೇನು ಹೇಳಿದ್ನಲ್ಲ, ಜವಾಹರ್ಲಾಲ್ ನೆಹರು ಅವರು ಮೊದಲ ವಿಡಿಯೋದಲ್ಲಿ ಯೋಜನಾ ಆಯೋಗ ಏನು ಸ್ಥಾಪನೆ ಆಗಿರುತ್ತೆ 1950ರಲ್ಲಿ, ಅದರ ಮೊದಲ ಅಧ್ಯಕ್ಷರು ಪಂಡಿತ್ ಜವಾಹರ್ಲಾಲ್ ನೆಹರು ಆಗಿದ್ದರೆ, ಅದರ ಹೆಸರನ್ನು ಬದಲಾವಣೆ ಮಾಡಿ ನೀತಿ ಆಯೋಗ ಮಾಡಿರ್ತಾರೆ. ಆ ನೀತಿ ಆಯೋಗದ ಮೊದಲ ಅಧ್ಯಕ್ಷರು ಯಾರು? ಇವರು ಶ್ರೀ ನರೇಂದ್ರ ಮೋದಿ ಅವರು. ಸೊ ಈ ರೀತಿಯಾಗಿ ನಾವು ಭಾರತದ ಎಲ್ಲ ಪ್ರಧಾನಿಗಳ ಪ್ರಮುಖ ಕೊಡುಗೆ ಮತ್ತು ಅವರ ಕಾಲದಲ್ಲಿ ಆಗಿರುವಂತಹ ಮಹತ್ತರ ಬದಲಾವಣೆಗಳ ಬಗ್ಗೆ ನೋಡಿದ್ವಿ. ಈ ರೀತಿಯಾಗಿ ನಾವು 15 ಪ್ರಧಾನಿಗಳ ಬಗ್ಗೆ ತಿಳ್ಕೊಂಡ್ವಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಇಂತಹ ಅದ್ಭುತ ವಿಡಿಯೋಗಳಿಗಾಗಿ Mahiti in Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.